ಭಾರತದ ಸುಪ್ರಸಿದ್ಧ ಹಿಂದೂ ದೇವಾಲಯಗಳಲ್ಲಿ ಒಂದು ಉಡುಪಿಯ ಕೃಷ್ಣ ದೇವಾಲಯ. ಅಷ್ಟಮಠಗಳನ್ನು ಹೊಂದಿರುವ ಈ ದೇವಾಲಯ 13ನೇ ಶತಮಾನದಲ್ಲಿ ವೈಷ್ಣವ ಸಂತ ಮಧ್ವಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟಿತು. ಬೆಳಗ್ಗೆ 4:30 ಗಂಟೆಯಿಂದ ರಾತ್ರಿ 9:30 ಗಂಟೆಯವರೆಗೂ ದೇಗುಲ ತೆರೆದಿರುತ್ತದೆ. ಭಕ್ತಾದಿಗಳ ಸಂಖ್ಯೆ ಅಧಿಕ. ಹೀಗಾಗಿ ಕೆಲವೊಮ್ಮೆ ಸರತಿಯ ಸಾಲಿನಲ್ಲಿ ಕಾಯಬೇಕಾಗುತ್ತದೆ. ಇತ್ತೀಚೆಗೆ ನಾವು ಉಡುಪಿಯ ಕೃಷ್ಣ ದೇವಾಲಯಕ್ಕೆ ಬಂದೆವು. ಮುಂಜಾನೆ ಬೇಗ ಬಂದು ಸರತಿಯ ಸಾಲಿನಲ್ಲಿ ನಿಂತದ್ದರಿಂದಾಗಿ ಹೆಚ್ಚು ಹೊತ್ತು ಕಾಯಬೇಕಾಗಲಿಲ್ಲ. ಕೃಷ್ಣ ದರ್ಶನದಿಂದ ಧನ್ಯರಾದೆವು. ಭಕ್ತ ಕನಕದಾಸರಿಗೆ ಒಲಿದ ಶ್ರೀಕೃಷ್ಣ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗಿದ ಎಂಬ ಒಂದು ನಂಬಿಕೆ ಇಲ್ಲಿ ಇದೆ. ಆದರೆ ಇನ್ನು ಕೆಲವು ವಿದ್ವಾಂಸರ ಪ್ರಕಾರ ಪಶ್ಚಿಮ ದಿಕ್ಕಿಗೆ ಇಲ್ಲಿ ಕೃಷ್ಣನ ವಿಗ್ರಹ ಇದ್ದುದು ಏನೋ ಕಾರಣದಿಂದ ಗೋಡೆ ಬಿರುಕು ಬಿಟ್ಟಿದ್ದಿರಬಹುದು ಹಿಂದಿನ ಕಾಲದಲ್ಲಿ. ಆ ಕಾಲದಲ್ಲಿ ಅಂದರೆ ಕನಕದಾಸರ ಕಾಲದಲ್ಲಿ ಅವರು ಅಲ್ಲಿ ಇದ್ದುದರಿಂದ ಇಂಥ ನಂಬಿಕೆ ಬಂದಿರಬಹುದು ಎಂದು ಕೂಡ ಹೇಳುತ್ತಾರೆ. ಅದೇನೇ ಇರಲಿ, ಭಕ್ತನ ಭಕ್ತಿ ಎಂದರೆ ಮನಸ್ಸನ್ನು ಔನ್ನತ್ಯಕ್ಕೆ ಏರಿಸುವಂಥ ಒಂದು ವಿಚಾರ. ಅದು ಆನಂದವನ್ನು ಉಂಟು ಮಾಡುವಂಥದ್ದು ಕೂಡ ಹೌದು. ಇದೀಗ ಕೃಷ್ಣ ಪ್ರಜ್ಞೆಯನ್ನು ನಮ್ಮೊಳಗೆ ತುಂಬಿಕೊಂಡು ಈ ಪವಿತ್ರ ಪರಿಸರವನ್ನು ವೀಕ್ಷಿಸೋಣ. ಕೃಷ್ಣ ಕೃಷ್ಣ, ನಿನ್ನ ದರ್ಶನಕ್ಕೆ ಇನ್ನೆಷ್ಟು ಹೊತ್ತು ಕಾಯಬೇಕು? ಸರತಿಯ ಸಾಲಿನಲ್ಲಿ ಕಾಯುತ್ತಿರುವ ಭಕ್ತಾದಿಗಳು.
ಯಮುನೆಯ ತೀರದೆ ಬೆಳದಿಂಗಳಿನಲೆ, ಯಮುನೆಯ ತೀರದೆ ಬೆಳದಿಂಗಳಿನಲೆ, ಮುರಳಿಯ ನುಡಿಸುವ ಇವನಾರು ಸಖಿ, ಮುರಳಿಯ ನುಡಿಸುವ ಇವನಾರು ಸಖಿ. ಮೋಹಕ ರಾಗವ ನುಡಿಸುತ್ತ ಮಿಡಿಸುತ್ತ, ಮೋಹಕ ರಾಗವ ನುಡಿಸುತ್ತ ಮಿಡಿಸುತ್ತ, ಮುಡಿಯ ಮಾಡುವ ಇವನಾರು ಸಖಿ.
ಮೋಹಕರಾಗವ ನುಡಿಸುತ್ತ ಮಿಡಿಸುತ್ತ ಮೋಡಿಯ ಮಾಡುವ ಇವನಾರು ಸಖಿ, ಇವನಾರು ಸಖಿ. ಗೋವಿನ ಕೊರಳಿನ ಗೆಜ್ಜೆಯ ದನಿಯನು, ಗೋವಿನ ಕೊರಳಿನ ಗೆಜ್ಜೆಯ ದನಿಯನು ಮೆಲ್ಲನೆ ಕದಿಯುವ ಇವನಾರು ಸಖಿ. ಗೋವಿನ ಕೊರಳಿನ ಗೆಜ್ಜೆಯ ದನಿಯನು ಮೆಲ್ಲನೆ ಕದಿಯುವ ಇವನಾರು ಸಖಿ, ಇವನಾರು ಸಖಿ, ಇವನ್ಯಾರು ಸಖಿ. ನೀರವ ಇರುಳಲಿ ರಾಧೆಯ ಎದೆಯಲಿ, ನೀರವ ಇರುಳಲಿ ರಾಧೆಯ ಎದೆಯಲಿ ಕಲರವ ಮೂಡಿಪ ಇವನಾರು ಸಖಿ. ನೀರವ ಇರುಳಲಿ ರಾಧೆಯ ಎದೆಯಲಿ ಕಲರವ ಮೂಡಿಪ ಇವನಾರು ಸಖಿ, ಇವನ್ಯಾರು ಸಖಿ, ಇವನ್ಯಾರು ಸಖಿ. ತಟ್ಟನೆ ನಿಲ್ಲಿಸಿ ಅಲೆಯನು ಎಬ್ಬಿಸಿ, ತಟ್ಟನೆ ನಿಲ್ಲಿಸಿ ಅಲೆಯನು ಎಬ್ಬಿಸಿ ಮತ್ತೆ ನುಡಿಸುವ ಇವನ್ಯಾರು ಸಖಿ. ತಟ್ಟನೆ ನಿಲ್ಲಿಸಿ ಅಲೆಯನು ಎಬ್ಬಿಸಿ, ತಟ್ಟನೆ ನಿಲ್ಲಿಸಿ ಅಲೆಯನು ಎಬ್ಬಿಸಿ ಮತ್ತೆ ನುಡಿಸುವ ಇವನ್ಯಾರು ಸಖಿ, ಇವನ್ಯಾರು ಸಖಿ, ಇವನ್ಯಾರು ಸಖಿ. ಕೃಷ್ಣ ಕೃಷ್ಣ ಕೃಷ್ಣ.
ಆ.
ಪ್ರಿಯ ವೀಕ್ಷಕರೇ, ನಾನು ಬರೆದ ಈ ಗೀತೆ ನನ್ನ ಕೃತಿ ಮಧುಮಂಟಪದಲ್ಲಿ ಇದೆ. ಹಾಗೆಯೇ ಈ ಗೀತೆಯನ್ನು ತಮ್ಮ ಸುಮಧುರ ಕಂಠದಲ್ಲಿ ಹಾಡಿದವರು ಶ್ರೀಮತಿ ಶೈಲಜಾ ಜಿ ಅವರಿಗೆ ಧನ್ಯವಾದಗಳು.